ನಮಸ್ಕಾರ ವೀಕ್ಷಕರೇ, thanks a lot for everything. ನಿಮ್ಮ ಸಪೋರ್ಟ್ ಯಾವಾಗ್ಲೂ ಇದೆ. ಆ, ಅದು ಅದು ನನಗೆ ನಿಜವಾಗ್ಲೂ ಖುಷಿ ಕೊಡುತ್ತೆ. ಇನ್ನ ಒಳ್ಳೆ ವಿಡಿಯೋಸ್ ಮಾಡಬೇಕು ಅಂತ ನನಗೆ ಎಂಪವರ್ಮೆಂಟ್ ಕೊಡ್ತಾನೆ ಇರುತ್ತೆ ಯಾವಾಗ್ಲೂ. Okay, coming back to the point, ಇವತ್ತಿನ ವಿಡಿಯೋ ಯಾವದ್ರ ಬಗ್ಗೆ ಇದೆ? ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಷಯ ಹಾಗೂ ನಿಮಗೆ ಒಳ್ಳೆಯ ಒಂದು ಇನ್ಫಾರ್ಮೇಶನ್ ಸಿಗುತ್ತೆ ಅನ್ನುವಂತ ಗ್ಯಾರಂಟಿ ನಾನು ಕೊಡ್ತೀನಿ ವಿಡಿಯೋದಲ್ಲಿ. ಏನು ಅಂದ್ರೆ, ಆಮ್, ಈಗ ಪುರುಷರಿಗೆ ಲೈಫ್ನಲ್ಲಿ ಏನ್ ಇಂಪಾರ್ಟೆಂಟ್ ಇರುತ್ತೆ ಹಾಗೂ ಮಹಿಳೆಯರಿಗೆ ಲೈಫ್ನಲ್ಲಿ ಏನು ಇಂಪಾರ್ಟೆಂಟ್, ಇವರಿಬ್ರು they are different. ಇವರು ಒಂದ್ ರೀತಿಯಾಗಿ ಯೋಚನೆ ಮಾಡ್ತಾರೆ ಹಾಗೂ ಮಹಿಳೆಯರು ಒಂದ್ ರೀತಿಯಾಗಿ ಯೋಚನೆ ಮಾಡ್ತಾರೆ. So they are like different poles ಅಂತ ಹೇಳ್ಬೋದು. But together life is wonderful. ಅವರಿಬ್ರು ಯಾವಾಗ ಆ, ಒಟ್ಟಿಗೆ ಜೀವನನ ಸಾಗಿಸ್ತಾರೆ, it is very beautiful ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ಅವರು ಯಾವ ಒಂದು ವಿಷಯಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ ಅನ್ನುವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತೇನೆ. ಪುರುಷರು ಗೋಲ್ ಓರಿಯೆಂಟೆಡ್ ಪರ್ಸನಾಲಿಟೀಸ್ ಹೌದು, ಹಾಗೂ ಮಹಿಳೆಯರು ರಿಲೇಶನ್ಶಿಪ್ ಓರಿಯೆಂಟೆಡ್ ಪರ್ಸನಾಲಿಟೀಸ್ ಅಂತ ಹೇಳ್ತಾರೆ. ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಯಾಕೆ ಇದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಆ, ಈ ಒಂದು ಆ, ಒಂದು ಕಾನ್ಸೆಪ್ಟ್ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಲೈಫ್ ತುಂಬಾ ಸುಲಭ ಆಗುತ್ತೆ. ಸ್ಪೆಷಲ್ ಆಗಿ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ನೀವು ನೀವು ನಿಮ್ ಹಸ್ಬೆಂಡ್ ಜೊತೆ ಇದ್ದೀರಾ ಅಥವಾ ನೀವು ನಿಮ್ ವೈಫ್ ಜೊತೆ ಇದ್ದೀರಾ, ಅದೊಂದು ನೀವು ನಾನು ಹೇಳಿದ ವಿಷಯ ಅರ್ಥ ಮಾಡ್ಕೊಂಡ್ಬಿಟ್ರೆ ನೀವು ಆ, ಜಾಸ್ತಿ ಗೊಂದಲಕ್ಕೆ ಒಳಗಾಗೋದಿಲ್ಲ ನಿಮ್ಮ ರಿಲೇಶನ್ಶಿಪ್ನಲ್ಲಿ, ಹಾಗೂ ಕಮ್ಮಿ ಜಗಳಗಳಿರುತ್ತೆ, ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಮೀನಿಂಗ್ಫುಲ್ ಆಗಿರುವಂತಹ ಒಂದು ಕನೆಕ್ಷನ್ ಆಗ್ತಾ ಹೋಗುತ್ತೆ ನಿಮ್ ಲೈಫಲ್ಲಿ ಅಂತ ಹೇಳ್ತೀನಿ. ಪುರುಷರಿದಾರಲ್ಲ, ಅವರು ಒಂದು ವಿಷಯನ ಒಂದೇ ರೀತಿ ಯೋಚನೆ ಮಾಡ್ತಾರೆ, ಅವರು ಬೇರೆ ಬೇರೆ ಆಂಗಲ್ ನಲ್ಲೆಲ್ಲ ಯೋಚನೆ ಮಾಡಕ್ ಹೋಗೋದಿಲ್ಲ. ಹಾಗೂ ಈಗ ಒಂದ್ ಪ್ರಾಬ್ಲಮ್ ಅಂದಾಗ ತುಂಬಾ ಪ್ರಾಬ್ಲಮ್ಗಳನ್ನ ತರೋದಿಲ್ಲ. ಒಂದ್ ಪ್ರಾಬ್ಲಮ್ ಅಂದಾಗ ಈ ಪ್ರಾಬ್ಲಮ್ನ ನಾನು ಸಾಲ್ವ್ ಮಾಡ್ಬೇಕು, ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನು ಅನ್ನುವ ಒಂದೇ ಒಂದು ವಿಚಾರ ಅವ್ರ ಮೈಂಡಲ್ಲಿ ಇರುತ್ತೆ. ನಾವ್ ಅನ್ಕೊಂಡ್ಬಿಡ್ತೀವಿ ಇವಾಗ ಅವರು ಈಗ ಒಂದು ಅವ್ರ ಗೋಲ್ ಏನಾಗಿದೆ ಅಂದ್ರೆ ಒಂದ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಳ್ಳೋಣ, ಅವರು ಒಂದ್ ಕಾರ್ ತಗೋಬೇಕು ಅಂತ ಇದಾರೋ ಏನೋ, ಅಥವಾ ಅವ್ರ ಒಂದ್ ಮನೆ ಕಟ್ಟಿಸ್ಬೇಕು ಅಂತ ಒಂದ್ ಗೋಲ್ ಇಟ್ಕೊಂಡಿದ್ದಾರೆ ಅಂದ್ರೆ ಅವರು ಒಂದು ninety percent, eighty to ninety percent they are with that goal. ಅಕಸ್ಮಾತ್ ರಿಲೇಶನ್ಶಿಪ್ ಅಲ್ಲಿ ಇದಾರೆ ಈ ವ್ಯಕ್ತಿಗಳು ಅಂದ್ರೆ ಅವ್ರ ಮದ್ವೆ ಆಗಿದಾರಾ ಅಥವಾ ಲವ್ ಮಾಡ್ತಾ ಇದಾರಾ, ಹೀಗೆ ಪಾರ್ಟ್ನರ್ ಆಗಿದಾರಾ ನಿಮ್ ಲೈಫ್ ಅಲ್ಲಿ ಅಂದ್ರೆ ಈ ಪುರುಷರು they might not give you time, ಅಷ್ಟು ನಿಮ್ಗೆ ಟೈಮ್ ಕೊಡದೆ ಇರ್ಬೋದು. ಅದ್ರ ಅರ್ಥ ಅವ್ರು ನಿಮ್ಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತ ಅಲ್ಲ, ಅವ್ರು ನಿಮ್ಗೆ ಗೌರವಿಸ್ತಾ ಇಲ್ಲ ಅಂತಾನೂ ಅಲ್ಲ. ನಾವ್ ಯಾವಾಗ ಈ ಒಂದು ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಂಡ್ಬಿಡ್ತೀವಿ, ಅವರಿಗೆ ನಾವು ನಮ್ ಕೈಲಿ ಎಷ್ಟಾಗುತ್ತೆ ಆ ಗೋಲ್ನ ರೀಚ್ ಆಗೋದಕ್ಕೆ ನಮ್ಮ ಕಡೆಯಿಂದ ಸಪೋರ್ಟ್ ಮಾಡೋದು.
ಹೇಗೆ ಈಗ ನಾವು ಈಗ ಮಹಿಳೆಯರು ರಿಲೇಶನ್ಶಿಪ್ ಎಲ್ಲ ಇದ್ದಾಗ ಯಾವ ದೊಡ್ಡ ತಪ್ಪು ಮಾಡ್ತಾರೆ ಅಂದ್ರೆ, ಈಗ ಒಂದು ವ್ಯಕ್ತಿ ಏನೋ ಒಂದು ಸಾಧನೆ ಮಾಡ್ಬೇಕು ಅಂತ ಇದ್ದಾನೆ, ಹುಡುಗ ಏನೋ ಒಂದು ಬಂಗ್ಲೆ ತಗೋಬೇಕೋ, ಕಾರ್ ತಗೋಬೇಕೋ, ಕೆಲ್ಸನ ಸೆಟಲ್ ಮಾಡ್ಬೇಕೋ, ಇದೊಂದು ಹೇಳ್ತಾನೆ ಇರ್ತಾರೆ, ನನ್ನ ಲೈಫಲ್ಲಿ ಸೆಟಲ್ ಆಗಿಲ್ಲ ಅಂತ ಹುಡುಗರು ಜಾಸ್ತಿ ಹೇಳ್ತಾ ಇರ್ತಾರೆ. ಸೊ ಇದನ್ನ ನೀವು ಸೀರಿಯಸ್ ಆಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಅವ್ರು ಯಾಕೆ ನಿಮ್ಮ ಹತ್ರ ಹೇಳ್ತಾ ಇದಾರೆ ಅಂದ್ರೆ, they have something in their mind. ಅವ್ರ ಪ್ರಕಾರ ಅದನ್ನ ಅಚೀವ್ ಮಾಡಿದ್ರೆ ಅವರ ಒಂದು ಈಗೋ ಸ್ಯಾಟಿಸ್ಫೈ ಆಗ್ತಾ ಹೋಗುತ್ತೆ, ಅವ್ರ ಅವರ ಒಂದು ಕಾನ್ಫಿಡೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ಇದು ಅವ್ರ ರಿಕ್ವೈರ್ಮೆಂಟ್ ಆಗಿದೆ. ಸೊ ನಾವ್ ಅದಕ್ಕೆ ಬೆಂಬಲಿಸ್ಬೇಕಾಗತ್ತೆ. ಅದನ್ ಬಿಟ್ಟು ನಾವೇನ್ ಮಾಡ್ಬಿಡ್ತೀವಿ, ಹುಡುಗಿಯರು, ನೀನ್ ನಂಗೆ ಟೈಮೇ ಕೊಡೋದಿಲ್ಲ, ನೀನ್ ನನ್ಗೆ ಒಂದ್ ಮೆಸೇಜ್ ಮಾಡೋದಿಲ್ಲ, ನೀನ್ ನನ್ಗೆ ಕಾಲ್ ಮಾಡೋದಿಲ್ಲ, ನೀನ್ ನನ್ಗೆ ನನಗೇನ್ ಬೇಕು ನೀನ್ ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಅನ್ನೋ ಒಂದ ಮೂಡ್ ಒಂದ್ ಒಂದ್ ಮೂಡ್ ನ ಸೆಟಪ್ ಮಾಡ್ಬಿಡ್ತೀವಿ. ಅವ್ರು ಯಾವಾಗ ನಿಮ್ ಹತ್ರ ಬರ್ತಾರೆ ಮಾತಾಡೋದಕ್ಕೆ, ನೀವು ಈ ರೀತಿಯಾಗಿ ಕಂಪ್ಲೇನಿಂಗ್ ಆಟಿಟ್ಯೂಡ್ ತೋರಿಸ್ತಾ ಬರ್ತೀರಾ. ಇದು ಯಾರಿಗೂ ಇಷ್ಟ ಆಗೋದಿಲ್ಲ. ಅದನ್ ಬಿಟ್ಟು ನೀವು ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ವೆರಿ ಗುಡ್, ಓಕೆ, ಹೆಂಗ್ ಹೇಗಿದೆ ನಿಮ್ಮ ಬಿಸ್ನೆಸ್, ಅಥವಾ ನೀವೇನ್ ಮಾಡ್ತಾ ಇದ್ದೀರಾ, ಗೋಲ್ಸ್ ಬಗ್ಗೆ ನೀವು ಮಾತಾಡೋದು ನಿಮ್ಮ ಪಾರ್ಟ್ನರ್ ಜೊತೆ, ಹುಡುಗರ ಪಾರ್ಟ್ನರ್ ಜೊತೆ ಹೇಳ್ತಾ ಇರೋದು ನಾನು. ಹುಡುಗಿಯರು ಇದನ್ನ ಮಾಡಿದಾಗ ಅವ್ರಿಗೆ they feel very nice about it. Okay, ನನ್ನ ನನ್ನ ಪಾರ್ಟ್ನರ್, ನನ್ನ ಹುಡುಗಿ, ನನ್ನ ನನ್ನ ಹೆಂಡತಿ ನನ್ನ ಅರ್ಥ ಮಾಡ್ಕೋತಾ ಇದ್ದಾಳೆ, ಓಕೆ, ನನ್ನ ಗೋಲ್ನ ನಾನು ರೀಚ್ ಆಗೋದನ್ನ ಸುಲಭ ಮಾಡ್ತಾ ಇದ್ದಾಳೆ ಅಂತ ಅವ್ರಿಗೆ ಫೀಲ್ ಕೊಡ್ಬೇಕಾಗತ್ತೆ. ಅದೇ ನಾವು ಮಾಡೋ ತಪ್ಪು. ಅದನ್ನ ಅರ್ಥ ಮಾಡ್ಕೊಳ್ಳದೆ ಅವ್ರಿಗೆ ನಾವು ತುಂಬಾ ದೂರ್ತಾ ಹೋಗ್ತೀವಿ. ನಿನ್ಗೆ ದುಡ್ಡೇ ಜಾಸ್ತಿ ಹೆಚ್ಚಾಗೋಯ್ತು, ನಿನ್ಗೆ ನಾನ್ ಹೆಚ್ಚೇ ಇಲ್ಲ ಲೈಫಲ್ಲಿ, ನಿನ್ಗೆ ಅಂತೂ ಅದ್ ಆ ಒಂದಿದ್ರೆ ಸಾಕು, ಆ ಬಿಸ್ನೆಸ್ ಒಂದಿದ್ರೆ ಸಾಕು, ಕೆಲ್ಸ ಒಂದಿದ್ರೆ ಸಾಕು, ಎಲ್ಲ ಮರ್ತೇ ಬಿಡ್ತೀಯ ಅಂತ ಅವ್ರಿಗೆ ದೂಷಿಸ್ತಾ ಬರ್ತೀವಿ. But they are like that. ಹುಡುಗರು ಹಾಗೆ, ಅವ್ರ ಗೋಲ್ ಓರಿಯೆಂಟೆಡ್ ಪೀಪಲ್. ಅವ್ರ ಪ್ರಕಾರ ಸಾಧಿಸುವುದು ಅವರ ಲೈಫ್ ಪರ್ಪಸ್ ಆಗಿದೆ. ಅಂದ್ರೆ ಯಾವುದೇ ವಿಷಯದಲ್ಲೇ ಆಗಿರ್ಬೋದು, ಅದು ಫೈನಲ್ ಆಗಿ ಅವ್ರ ಕಾನ್ಫಿಡೆನ್ಸ್ಗೆ ಕನೆಕ್ಟೆಡ್ ಆಗಿರುತ್ತೆ. ಸೊ ಇದನ್ನ ನಾವು ಅರ್ಥ ಮಾಡ್ಕೊಂಡಾಗ ನಿಮ್ಮ ಪ್ರೀತಿಸುವಂತಹ ವ್ಯಕ್ತಿಗಳನ್ನ ಹರ್ಟ್ ಮಾಡೋದನ್ನು ನೀವು ಕಮ್ಮಿ ಮಾಡ್ತಾ ಬರಬಹುದು. Okay, coming back to this female issues, ಅಂದ್ರೆ ಹುಡುಗಿಯರ ಗೋಲ್ ಓರಿಯೆಂಟೆಡ್ ಆಗಿರುವುದಿಲ್ಲ ಅಷ್ಟೊಂದು. They are relationship oriented. ಅಂದ್ರೆ ಅವರು ಸಂಬಂಧಗಳಿಗೆ ತುಂಬಾ ಬೆಲೆ, ವ್ಯಾಲ್ಯೂ ಕೊಡ್ತಾ ಬರ್ತಾರೆ ಅಂತ ಹೇಳ್ತಾ ಇದೀನಿ ಇಲ್ಲಿ. ಅವ್ರ ಪ್ರಕಾರ ಒಂದು ಗೋಲ್ ರೀಚ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಅವ್ರಿಗೆ ಪ್ರೀತಿ, ಗೌರವ ಹಾಗೂ ಆ ಒಂದು ಕ್ವಾಲಿಟಿ ಟೈಮ್ ಬಹಳ ಬಹಳ ಮುಖ್ಯ. ಇದನ್ನೇನಾದ್ರೂ ಹುಡುಗರು ಕೊಡ್ಲಿಲ್ಲ ಅಂದ್ರೆ ತುಂಬಾ ಕಿರಿಕಿರಿ ಆಗುತ್ತೆ. ಸೊ ಇಲ್ಲಿ ನಿಮ್ಗೆ ಅರ್ಥ ಆಗ್ತಾ ಇದೆ ಅಲ್ಲ, they both are different. ಹುಡುಗರು ಗೋಲ್ ಓರಿಯೆಂಟೆಡ್, ಹುಡುಗಿರು ರಿಲೇಶನ್ಶಿಪ್ ಓರಿಯೆಂಟೆಡ್. ಸೊ ಇಲ್ಲಿ ಹುಡುಗಿ ರಿಲೇಶನ್ಶಿಪ್ ಓರಿಯೆಂಟೆಡ್ ಆಗಿದ್ದೀನಿ, ನೀನ್ ನನಗೆ ರಿಲೇಶನ್ಶಿಪ್ ನಲ್ಲಿ ಜಾಸ್ತಿ ಟೈಮ್ ಕೊಡು ಅಂದಾಗ, ಇಲ್ಲಿ ಹುಡುಗ ಹೇಳ್ತಾನೆ, ಇಲ್ಲ ನಾನು ಗೋಲ್ ಓರಿಯೆಂಟೆಡ್ ಆಗಿದ್ದೀನಿ, ನನ್ನ ನನ್ಗೆ ಏನೋ ಬೇರೆ ಸಾಧಿಸೋದಿದೆ, ನೀನು ಅಷ್ಟು ನನ್ಗೆ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿ he just goes away from you. ಇಲ್ಲಿ ಇದ್ರ ಅರ್ಥ ಏನಂದ್ರೆ ಹುಡುಗ ನಿಮ್ನ ಇಷ್ಟ ಪಡ್ತಾ ಇಲ್ಲ ಅಂತ ಅಲ್ಲ, He is valuing you, but ನೀವು ಇದನ್ನ ಅರ್ಥ ಮಾಡ್ಕೊಂಡು, ಇವರು ಎಕ್ಸ್ಪೆಕ್ಟ್ ಮಾಡುವಂತಹ ಒಂದು ವಿಷಯನ ಅರ್ಥ ಮಾಡ್ಕೊಂಡು you have to go along with this person. ನೀವ್ ಯಾವಾಗ ಈ ವ್ಯಕ್ತಿನ ಆ ಆ ಪರ್ಸ್ಪೆಕ್ಟಿವ್ ನಲ್ಲಿ, ಆ ಒಂದು ವ್ಯೂ ಪಾಯಿಂಟ್ ಅಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗ್ತೀರಾ, ಹುಡುಗಿ ಆಗಿ ಅಥವಾ ನೀವು ಮಹಿಳೆಯಾಗಿ, ಹುಡುಗ okay, she is respecting me, ನನ್ನ ವ್ಯಾಲ್ಯೂ ಸಿಸ್ಟಮ್ ಮತ್ತು ನನ್ನ ಗೋಲ್ಗೆ ವ್ಯಾಲ್ಯೂ ಕೊಡ್ತಾ ಇದ್ದಾಳೆ ಈಕೆ, ಅದಕ್ಕೆ ನಾನು ಈ ಈ ವ್ಯಕ್ತಿನ ಅರ್ಥ ಮಾಡ್ಕೋಬೇಕಾಗತ್ತೆ, I should also give time ಅಂತ they come back to you. First it's like ಹುಡುಗಿರು ಸ್ವಲ್ಪ ಅರ್ಥ ಮಾಡ್ಕೊಂಡಾಗ ಹುಡುಗರು ನಿಮ್ಮನ್ನ ಇನ್ನ ಜಾಸ್ತಿ ಅರ್ಥ ಮಾಡ್ಕೋತಾರೆ ಅಂತ ನಾನು ಹೇಳ್ತೇನೆ. ಸೊ ನೀವು ರಿಲೇಶನ್ಶಿಪ್ ಓರಿಯೆಂಟೆಡ್ ಆಗಿರುವಂತಹ ವ್ಯಕ್ತಿಗಳು ಮಹಿಳೆಯರೇ, ನನ್ಗೆ ಅರ್ಥ ಆಗುತ್ತೆ. Female are like that. ಅವ್ರಿಗೆ ಆದಷ್ಟು ಈ ರೀತಿಯಾಗಿ ಟೈಮ್ ಕೊಡೋದೇ ಬಹಳ ಬಹಳ ಮುಖ್ಯ ಆಗುತ್ತೆ. ಆದ್ರೆ ನೀವು ಅವರ ಒಂದು ಪರ್ಸ್ಪೆಕ್ಟಿವ್ ನ, ಪುರುಷರ ಪರ್ಸ್ಪೆಕ್ಟಿವ್ ನ ಅರ್ಥ ಮಾಡ್ಕೊಂಡು ಬೆಲೆ ಕೊಟ್ಟಾಗ they come along with you. ನೀವ್ ಯಾವಾಗ ವಿಷಯಗಳನ್ನ ನಿಮ್ಮ ಆಲೋಚನೆನ ಬಿಟ್ಟು ಅವರ ಒಂದು ಪರ್ಸ್ಪೆಕ್ಟಿವ್ ನಲ್ಲಿ ಅರ್ಥ ಮಾಡ್ಕೊಳ್ತೀರಾ, ಜೀವನ ತುಂಬಾ ಸುಲಭ ಆಗುತ್ತೆ. ಆದ್ರೆ ನೀವ್ ಯಾವಾಗ ಈಗೋನ, ಹುಡುಗನೇ ಆಗಿರ್ಲಿ ಹುಡುಗಿನೇ ಆಗಿರ್ಲಿ, ಯು ಈಗೋನ ಜಾಸ್ತಿ ಮಿಕ್ಸ್ ಮಾಡ್ತೀರಾ, ಅಲ್ಲಿ ತುಂಬಾ ಕಿತ್ತಾಟಗಳು ನಡೆಯುತ್ತೆ and you are not ready to accept the mistakes. ನೀವ್ ಯಾವಾಗ ಈ ರೀತಿಯಾಗಿ ನಡ್ಕೊಳ್ತಾ ಹೋಗ್ತೀರಾ, ಇನ್ನ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ ಹೊರತು ಇದಕ್ಕೆ ಸೊಲ್ಯೂಷನ್ ಸಿಗೋದಿಲ್ಲ. ಸೊಲ್ಯೂಷನ್ ಇದೇನೆ ಹೇಳ್ತಾ ಇದೀನಲ್ಲ, they are like that and females are like this. So ಹುಡುಗರು ಅರ್ಥ ಮಾಡ್ಕೋಬೇಕಾಗತ್ತೆ, ಓಕೆ ಇದ್ರಲ್ಲಿ ಹುಡುಗಿ ಹುಡುಗಿ ಏನಂದ್ರೆ ರಿಲೇಶನ್ಶಿಪ್ ವ್ಯಾಲ್ಯೂ ಕೊಡೋದ್ರಿಂದ ಹುಡುಗರು ಕೂಡ ಓಕೆ, ನನ್ನ ಹುಡುಗಿಗೆ ಇದು ಬೇಕಾಗಿದೆ, ನನ್ನ ಸಮಯ ಬೇಕಾಗಿದೆ, ಸೊ ನಾನು ಮ್ಯಾನೇಜ್ ಮಾಡ್ಬೇಕಾಗತ್ತೆ, ನಾನು ಒಂದು ಟೈಮ್ ಸೆಟ್ ಮಾಡ್ಬೇಕಾಗತ್ತೆ, ದಿನದಲ್ಲಿ ಇಷ್ಟು ಗಳಿಗೆ ಅವಳಿಗೆ ಕೊಡ್ಬೇಕಾಗತ್ತೆ, ಮೀಸಲಿಡ್ಬೇಕಾಗತ್ತೆ ಅಂತ ಮನಸ್ ಮಾಡಿ ಈ ಒಂದು ಝೋನ್ ಅನ್ನ ಅವ್ರಿಗೆ ಹಾಕಿದಾಗ ಖಂಡಿತವಾಗ್ಲೂ ತುಂಬಾ ಬ್ರಿಲಿಯಂಟ್ ಆಗಿ ಒಂದು ಏನ್ ಹೇಳ್ತಾರೆ, ಆ ರಿಲೇಶನ್ಶಿಪ್ ಆಗಿರ್ಬೋದು ಅಥವಾ ನಿಮ್ಮ ಮೆಕ್ಯಾನಿಸಮ್ಸ್ ಅಂದ್ರೆ ಕೋಪಿಂಗ್ ಮೆಕ್ಯಾನಿಸಮ್ಸ್ ಅಂತ ಹೇಳ್ತೀವಿ, ಇದನ್ನೆಲ್ಲ ಇದೆಲ್ಲ ನೀವು ಹ್ಯಾಂಡಲ್ ಮಾಡಿದಾಗ ತುಂಬಾ ತುಂಬಾ ರಿಲೇಶನ್ಶಿಪ್ ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಅದನ್ ಬಿಟ್ಟು ನೀನ್ ನನ್ನ ಅರ್ಥ ಮಾಡ್ಕೋ, ನೀನ್ ನನ್ನ ಅರ್ಥ ಮಾಡ್ಕೋ ಅನ್ನುವ ಒಂದು ಮೋಡ್ಗೆ ಹೋಗ್ಬಿಟ್ಟಿರ್ತೀವಿ. ಹಾಗೆ ಒಂದು ಪರ್ಸ್ಪೆಕ್ಟಿವ್ ನ ನಾವು ನಮ್ಮೊಳಗಡೆನೆ ಇಟ್ಕೊಂಡ್ಬಿಟ್ಟಿರ್ತೀವಿ. ಅದರಿಂದ ಇಲ್ಲಿ ಏನ್ ಹೇಳ್ತಾ ಇರೋದಂದ್ರೆ, you have to understand your male and male has to understand female. ಯಾವಾಗ ಇಬ್ಬರ ಒಂದು ನೆಸೆಸಿಟಿಗೆ ನೀವು ರೆಸ್ಪೆಕ್ಟ್ ಕೊಟ್ಟು ಒಟ್ಟಿಗೆ ಸಾಕ್ತೀರಾ ಲೈಫ್ ನಲ್ಲಿ, ತುಂಬಾ ವಂಡರ್ಫುಲ್ ಆಗುತ್ತೆ ಲೈಫ್ ಅಂತ ಹೇಳ್ತೀನಿ. ಒಂದು ಬೆಸ್ಟ್ ಎಕ್ಸಾಂಪಲ್ ಏನಂದ್ರೆ, ಇವಾಗ ಹುಡುಗಿ ಆದವಳು ಶಾಪಿಂಗ್ ಮಾಡಕ್ ಹೋದ್ರೆ, ಈಗ ಒಂದು ಏನೋ ತಗೋಬೇಕು, ಒಂದು ಐರನ್ ಬಾಕ್ಸ್ ತಗೊಂಡ್ ಹೋಗ್ ತಗೋಬೇಕು ಮನೆಗೆ ಅಂತ ಹೋದಾಗ, ಅವಳು ವಾಪಸ್ ಬರುವಾಗ ಬಟ್ಟೆ ಇರುತ್ತೆ ಅವಳ ಬ್ಯಾಗಲ್ಲಿ, ಚಾಕ್ಲೇಟ್ಸ್ ಇರುತ್ತೆ, ಹಾಗೂ ಐರನ್ ಬಾಕ್ಸ್ ಇರುತ್ತೆ, ಅದ್ರ ಜೊತೆ ಮೇಕಪ್ ಸಾಮಾನ್ಗಳು ಇರುತ್ತೆ, ಎಷ್ಟೋ ವಿಷಯಗಳಿರುತ್ತೆ. ಹುಡುಗಿರು ಹಾಗಿರ್ತಾರೆ. ಅಂದ್ರೆ ಅವ್ರಿಗೆ ಯಾವುದು ಅಟ್ರಾಕ್ಟಿವ್ ಆಗಿರುತ್ತೆ ಹಾಗೂ ಒಬ್ರು ಬ್ಯಾಗಲ್ಲಿ ಏನಿರುತ್ತೆ ಅದು ನನ್ನ ಬ್ಯಾಗಲ್ಲಿ ಇರ್ಬೇಕು ಅನ್ನುವಂತ ಯೋಚನೆನೂ ಇರುತ್ತೆ. ಹುಡುಗಿರು ಅಷ್ಟು ಚಂಚಲ ಸ್ವಭಾವದವರಾಗಿರ್ತಾರೆ ಹಾಗೂ ಅವ್ರಿಗೆ ಆ ಶಾಪಿಂಗ್ ಅನ್ನೋದು ಅಷ್ಟು ಅಟ್ರಾಕ್ಟಿವ್ ಆಗಿರುವಂತ ವಿಷಯಗಳಾಗಿರುತ್ತೆ. ಅವರು ಅಷ್ಟು ಗೋಲ್ ಓರಿಯೆಂಟೆಡ್ ಆಗಿ ಫೋಕಸ್ಡ್ ಆಗಿರೋಕೆ ಅವ್ರಿಗೆ ಸಾಧ್ಯ ಆಗೋದಿಲ್ಲ. ಎಲ್ಲಾ ವಿಷಯಗಳಲ್ಲೂ ಅವರು ಒಂದ್ ರೀತಿಯಾಗಿ ಅವರನ್ನ ಅವರೇ ತೊಡಗಿಸ್ ತೊಡಗಿಸ್ಕೊಳ್ತಾ ಇರ್ತಾರೆ. ಆದ್ರೆ ಹುಡುಗರಾಗಿಲ್ಲ. ಈಗ ನಾನು ಒಂದ್ ಶೇವಿಂಗ್ ಕ್ರೀಮ್ ತರಬೇಕು ಅಂತ ಹುಡುಗ ಒಂದ್ ಮೈಂಡ್ ಅಲ್ಲಿ ಇಟ್ಕೊಂಡಿದ್ದಾನೆ ಅಂದ್ರೆ he will go to the shop and get only the shaving cream. ಅದನ್ ಬಿಟ್ಟು ಅವ್ನ ಬ್ಯಾಗ್ ಅಲ್ಲಿ ಏನೂ ಇರೋದಿಲ್ಲ. ಸೊ ಇದೊಂದು ಬೆಸ್ಟ್ ಎಕ್ಸಾಂಪಲ್, ಅವ್ರು ಎಷ್ಟು ಫೋಕಸ್ಡ್ ಆಗಿರ್ತಾರೆ ಹುಡುಗರು ಹಾಗೂ ಹುಡುಗಿರು ಎಷ್ಟು ಚಂಚಲರಾಗಿರ್ತಾರೆ. ತುಂಬಾ ಈಸಿಯಾಗಿ ಕ್ಯಾರಿಡ್ ಅವೇ ಆಗ್ಬಿಡ್ತಾರೆ. ವಿಷಯಗಳನ್ನ ಅವ್ರದೇ ಆದ ಯೋಚನೆ ಮಾಡ್ಕೊಂಡು ತುಂಬಾನೇ ಎಲ್ಲಾ ಕಡೆ ಎನರ್ಜಿನ ಹಾಕ್ಬಿಡ್ತಾರೆ. ಸೊ ನಾನು ಹೇಳಿದ ವಿಷಯನೆಲ್ಲ ನೀವು ಅರ್ಥ ಮಾಡ್ಕೊಂಡಾಗ ನೀವು ಒಂದು ಒಂದು ಒಟ್ಟಾಗಿ ನೀವು ಸಾಗಿಸ್ಬೇಕು ಜೀವನ ಅಂದ್ರೆ ಪುರುಷ ಮತ್ತು ಒಂದು ಮಹಿಳೆ, like husband and wife, like partners ಒಟ್ಟಿಗೆ ಲೀಡ್ ಮಾಡಬೇಕು ಲೈಫ್ ಅಂದ್ರೆ they have to understand ಏನ್ ಬೇಕಾಗಿದೆ ಈ ಹುಡುಗನಲ್ಲಿ, ಏನ್ ಇಂಪಾರ್ಟೆಂಟ್, ಏನ್ ಅವರ ಮೈಂಡ್ ಅಲ್ಲಿ ಇದೆ ಹಾಗೂ ಹುಡುಗಿಯ ಮೈಂಡ್ ಅಲ್ಲಿ ಏನಿದೆ, ಹೀಗಿದೆ ಅವ್ರ ಯೋಚನೆ, ಸೊ ನಾನು ಇದಕ್ಕೆ ಬೆಲೆ ಕೊಡ್ಬೇಕಾಗತ್ತೆ, ಸೊ ಹೀಗೆ ಅವ್ರ ಯೋಚನೆ ಇದೆ, ಸೊ ನಾನು ಈ ವಿಷಯಗಳಿಗೆ ಬೆಲೆ ಕೊಡ್ಬೇಕಾಗತ್ತೆ ಅನ್ನುವ ಒಂದು ಒಂದೇನ್ ಹೇಳ್ತಾರೆ ಅಂಡರ್ಸ್ಟ್ಯಾಂಡಿಂಗ್ಗೆ ಇಬ್ರು ಬರ್ಬೇಕಾಗತ್ತೆ. ಅದನ್ನೇ ಬಿಟ್ಟು ನನ್ನ ಹಸ್ಬೆಂಡ್ ಯಾವಾಗ್ಲೂ ಹೀಗೆ ಇರ್ತಾರೆ ಅನ್ನುವ ಒಂದು ದೂರುವ ಒಂದು ಸ್ಥಿತಿಗೆ ಹೋಗ್ಬಿಟ್ಟಿರ್ತೀವಿ. ಹುಡುಗಿರು ಹಾಗೆ ಆಡ್ತಿರ್ತಾರೆ, ಹುಡುಗರು ಹಾಗೆ ಆಡ್ತಿರ್ತಾರೆ. ಸೊ ನೀವ್ ಯಾವಾಗ ಇದನ್ನ ಜಾಸ್ತಿ ಮಾಡ್ತಾ ಹೋಗ್ತೀರಾ ಪ್ರಾಬ್ಲಮ್ಸ್ ಇನ್ನ ಹೆಚ್ಚಾಗ್ತಾ ಹೋಗುತ್ತೆ. ಓಕೆ, ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಯ್ತು ಅಂತ ನಾನು ಭಾವಿಸ್ತೀನಿ. ಸೊ ಇದನ್ನ ನೆನ್ಪಿಟ್ಕೊಳ್ಳಿ, ಹುಡುಗರು ಗೋಲ್ ಓರಿಯೆಂಟೆಡ್ ಆಗಿರ್ತಾರೆ ಹಾಗೂ ಹುಡುಗಿಯರು ರಿಲೇಶನ್ಶಿಪ್ ಓರಿಯೆಂಟೆಡ್ ಆಗಿರ್ತಾರೆ. ಇದೇ ಅವ್ರ ಪರ್ಸನಾಲಿಟಿ. ಸೊ ಎರಡನ್ನೂ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಹಾಗೂ ಎರಡನ್ನೂ ರೆಸ್ಪೆಕ್ಟ್ ಮಾಡ್ತಾ ಹೋದಾಗ ಲೈಫ್ ತುಂಬಾ ಸುಲಭ ಆಗುತ್ತೆ. Thanks a lot for watching my video. ನೀವೇನಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನೇನಾದ್ರೂ ವಿಷಯದ ಬಗ್ಗೆ ಮಾತಾಡಬೇಕಿದ್ರೆ ಖಂಡಿತವಾಗ್ಲೂ ನೀವು ನಂಗೆ ಸಜೆಸ್ಟ್ ಮಾಡ್ಬೋದು. Thanks a lot again.